ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹಾಗೆಯೇ ನಮ್ಮ ಚಾನಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಡೈಲಿ ಮಾರ್ಕೆಟ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Soraba ಹೊಸ ರಾಶಿ ಇಡಿ ಮಿನಿಮಮ್ 55,509, ಮ್ಯಾಕ್ಸಿಮಮ್ 60,009, ಆವರೇಜ್ 58,744. ರಾಶಿ ಇಡಿ ಮಿನಿಮಮ್ 27,786, ಮ್ಯಾಕ್ಸಿಮಮ್ 58,509, ಆವರೇಜ್ 51,964. ಹಂಡ ಇಡಿ ಮಿನಿಮಮ್ 26,786, ಮ್ಯಾಕ್ಸಿಮಮ್ 38,099, ಆವರೇಜ್ 34,328. Shikaripura ಹೊಸ ರಾಶಿ ಇಡಿ ಮಿನಿಮಮ್ 55,499, ಮ್ಯಾಕ್ಸಿಮಮ್ 60,009, ಆವರೇಜ್ 58,584. ಹಂಡ ಇಡಿ ಮಿನಿಮಮ್ 28,809, ಮ್ಯಾಕ್ಸಿಮಮ್ 58,899, ಆವರೇಜ್ 35,999. GBL minimum 29,689, maximum 29,689, average 29,689. Davanagere ರಾಶಿ ಇಡಿ ಮಿನಿಮಮ್ 50,236, ಮ್ಯಾಕ್ಸಿಮಮ್ 62,231, ಆವರೇಜ್ 58,696. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.